ದೆಹಲಿ ಪೊಲೀಸವರು ಹಾಗೆ ದೆಹಲಿದಲ್ಲಿರುವಂತ ಪಾರ್ಲಿಮೆಂಟ್ನ ಸುತ್ತಮುತ್ತ ಯಾವ ರೀತಿಯಾದಂಥ ಭದ್ರತೆ ಇದೆ ಅಂತ ಹೇಳಿ ಇಡೀ ದೇಶಕ್ಕೆ ಗೊತ್ತಾಗಿದೆ. ಇವತ್ತು ಒಂದು ಪಾರ್ಲಿಮೆಂಟ್ಗೆ ಸೂಕ್ತವಾದಂತ ಭದ್ರತೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನೀವು ಈ ದೇಶದ ಜನರನ್ನ ಕಾಪಾಡುವಂತ ಯೋಗ್ಯತೆ, ಅರ್ಹತೆ ನಿಮಗಿದೆಯಾ? ಐದು ರಾಜ್ಯದ ಆರು ಜನ ಪಾರ್ಲಿಮೆಂಟ್ ಒಳಗೆ ನುಗ್ಗಿ ಸ್ಮೋಕ್ ಬಾಂಬ್ ಹಾಕ್ತಾರೆ ಅಂತ ಹೇಳಿದ್ರೆ, ಅದೇ ಜಾಗದಲ್ಲಿ ಏನಾದ್ರೂ ಬಾಂಬ್ ಹಾಕಿ ಹೆಚ್ಚು ಕಡಿಮೆ ಆಗಿದ್ರೆ ದೇಶದ ಜನ ಇನ್ನೂ ಭಯದಿಂದ ಬದುಕುವಂತ ಪರಿಸ್ಥಿತಿ ಬರ್ತಾ ಇತ್ತು. ಒಂದು ಮೆಟ್ರೋಗೆ ಹೋದ್ರೆ ಒಂದು ಲಿಕ್ಕರ್ ಬಾಟಲ್ ಅಲೋ ಇರೋದಿಲ್ಲ, ಅಷ್ಟೊಂದು ಭದ್ರತೆ ಇರುವಂತದ್ ಜಾಗ. ಒಂದು ಏರ್ಪೋರ್ಟ್ಗೆ ಹೋದ್ರೆ ಎಷ್ಟೆಲ್ಲ ಭದ್ರತೆ ಇರುತ್ತೆ, ಸೆಕ್ಯೂರಿಟಿ ಚೆಕ್ಸ್ ಇರುತ್ತೆ. ಪಾರ್ಲಿಮೆಂಟ್ ಅಲ್ಲಿ ಇಷ್ಟು ವರ್ಸ್ಟ್ ಆದಂತ ಭದ್ರತೆ ಇದೆ ಅಂತ ಹೇಳಿದ್ರೆ ನಾಚಿಕೇಡಿನ ವಿಚಾರ. ಪ್ರತಾಪ್ ಸಿಂಹ ಅವರೇ, ನೀವೇ ಒಂದು ವಿಡಿಯೋದಲ್ಲಿ ಹೇಳಿರ್ತೀರಾ, ಅಮಿತ್ ಶಾ ಅವರು ಯುವ ಮೋರ್ಚಾದ ಮೀಟಿಂಗ್ ತಗೊಳ್ತಾರೆ, ಅದ್ರಲ್ಲಿ ನೀವು ಉಗ್ರ ಹೋರಾಟ ಏನೆಲ್ಲ ಮಾಡಿದೀರಾ, ಟಿಯರ್ ಗ್ಯಾಸ್ ಬಾಂಬ್ ಯೂಸ್ ಮಾಡುವಂತದ್ದು ಏನಾದ್ರೂ ಮಾಡಿದೀರಾ ಅಂತ ಹೇಳಿದಾಗ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಪ್ರತಾಪ್ ಸಿಂಹ ಅವರೇ ಹೇಳಿರ್ತಾರೆ. ಇವತ್ತು ಪ್ರತಾಪ್ ಸಿಂಹ ಅವರು ಪಾಸ್ ಇಶ್ಯೂ ಮಾಡಿರೋದೇ ಪ್ರತಾಪ್ ಸಿಂಹ ಅವರು. ಇಷ್ಟು ದೊಡ್ಡ ಘಟನೆ ಆಗಿದ್ರೂ ಸಹ ಯಾಕೆ ಮೌನವಾಗಿದ್ದಾರೆ? ಹಾಗಾದ್ರೆ ಪ್ರತಾಪ್ ಸಿಂಹ ಅವ್ರ ಕೈವಾಡ ಇದ್ರಲ್ಲಿ ಇದೆಯಾ? ಇಲ್ಲಿ ಕೆಲವೊಬ್ರು ರಾಜಕೀಯ ಮಾಡ್ತಾರೆ, ಇದ್ರಲ್ಲೂ ಆಗಿರುವಂತ ಇಷ್ಟು ದೊಡ್ಡ ಘಟನೆದಲ್ಲೂ ರಾಜಕೀಯ ಮಾಡಕ್ ಹೋಗಿದ್ದಾರೆ, ಸಮರ್ಥಿಸ್ಕೊಳಕ್ ಹೋಗ್ತಾ ಇದಾರೆ. ನೀವೆಲ್ಲ ಮನುಷ್ಯರ? ನೀವೆಲ್ಲಾರು ಐದು ರಾಜ್ಯದ ಆರು ಜನ ನಾಲ್ಕು ವರ್ಷದ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸು ಒಂದೂವರೆ ವರ್ಷದಿಂದ ಮೈಸೂರಲ್ಲಿ ಭೇಟಿ ಹಾಕ್ತಾರೆ, ಗುರುಗ್ರಾಮಲ್ಲಿ ಮನೆ ಮಾಡ್ಬೇಕು ಅನ್ಕೊಂಡು ಪಾರ್ಲಿಮೆಂಟ್ ನ ಟಾರ್ಗೆಟ್ ಮಾಡ್ತಾರೆ. ಪಾರ್ಲಿಮೆಂಟ್ ನ ಭದ್ರತೆ ಯಾವ ರೀತಿ ಇದೆ ಅಂತ ಹೇಳಿ ಅನೇಕ ಬಾರಿ ವೀಕ್ಷಣೆ ಮಾಡಿ ಟಾರ್ಗೆಟ್ ಮಾಡಿ ಬಾಂಬ್ ಹಾಕಿರೋ ಅವ್ರಿಗಿರೋಂತ ಟ್ಯಾಲೆಂಟ್ ನಿಮಗಿಲ್ವಾ? ಅಂದ್ರೆ ಇಷ್ಟು ವಿಫಲನ ಭದ್ರತೆಯಲ್ಲಿ ನಾಚಿಕೆ ಆಗೋದಿಲ್ವಾ ನಿಮ್ಗೆಲ್ಲರಿಗೂ? ನೀವೆಲ್ಲ ಸಂಸದರಾಗಿ ಇಷ್ಟು ಜನ ಇದ್ದೀರಲ್ಲ, ಒಂದು ಪ್ರಾಪರ್ ಭದ್ರತೆ ಇಲ್ವಾ ಪಾರ್ಲಿಮೆಂಟ್ಗೆ? ನೀವ್ ಯಾವ ಸೀಮೆ ರಾಜಕಾರಣಿಗಳು ನೀವೆಲ್ಲಾರು? ಒಂದು ಪಾರ್ಲಿಮೆಂಟ್ ನ ಕಾಪಾಡಕ್ ಆಗ್ದಿರೋರು ಈ ದೇಶದ ಜನರನ್ನ ಕಾಪಾಡುವಂತ ಯೋಗ್ಯತೆ ನಿಮ್ಗಿದೆಯಾ? ಪ್ರತಾಪ್ ಸಿಂಹ ಅವರೇ, ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು. ನೀವೇ ಪಾಸ್ ಇಶ್ಯೂ ಮಾಡಿರೋದು, ನಿಮ್ದೇ ಪಾಸ್ ಅಲೋ ಆಗಿರುವಂತದ್ದು ಅಲ್ಲಿ. ಇದ್ರ ಬಗ್ಗೆ ನೀವು ಮೌನವಾಗಿದ್ದೀರಾ ಅಂತ ಹೇಳಿದ್ರೆ ಇದು ನಿಮ್ದೇ ಕೈವಾಡ ಇದೆ ಅಂತ ಹೇಳಿ. ಎಲ್ಲಿವರೆಗೂ ನೀವು ಮೌನವಾಗಿರ್ತೀರಾ ಅಲ್ಲಿವರೆಗೂ ಇದು ನಿಮ್ಮದೇ ಕೈವಾಡ ಅನ್ನುವಂಥದ್ದೇ ಸತ್ಯ.